ಅವಧಿ 1, ಶುಭಾಶಯ ವಿನಿಮಯ ಮತ್ತು ಮಾತುಕತೆ.
ಇದೇನಿದು? ಹವಾಮಾನ ನಕ್ಷೆ. ಹೊರಗಡೆ ನೋಡ್ರಿ, ಹವಾಮಾನ ಹೇಗಿದೆ? ಏನಿದೆ ಅಲ್ಲಿ? ಬಿಸಿಲಿದೆಯೋ, ಮಳೆ ಬರ್ತಾ ಇದೆಯೋ? ಬಿಸಿಲು ಇದ್ರೆ ಎಷ್ಟು ನಂಬರ್ ಹಾಕ್ಬೇಕು? ಯಾರು ಹಾಕ್ತೀರಾ? ಒಬ್ರು ಒಬ್ರು ಹಾಕಿ. ಹಾ.
ಮಕ್ಕಳನ್ನು ವೃತ್ತಾಕಾರದಲ್ಲಿ ಕೂರಿಸಬೇಕು. ಒಬ್ಬ ವಿದ್ಯಾರ್ಥಿಯನ್ನು ಕೋತಿಯಂತೆ ನಟಿಸಲು ಸೂಚಿಸಬೇಕು. ಉಳಿದ ಮಕ್ಕಳು ಗಂಟೆಯನ್ನು ಒಬ್ಬರಿಂದೊಬ್ಬರಿಗೆ ಪಾಸ್ ಮಾಡಬೇಕು. ಹಾಗೆ ಪಾಸ್ ಮಾಡುವಾಗ ಗಂಟೆಯ ಶಬ್ದ ಆಗಬಾರದು. ಗಂಟೆ ಶಬ್ದ ಮಾಡಿದರೆ ಯಾವ ಮಗುವಿನ ಕೈಯಲ್ಲಿ ಗಂಟೆ ಇರುವುದೋ ಕೋತಿ ಆ ಮಗುವಿನ ಜಾಗದಲ್ಲಿ ಕೂರುತ್ತದೆ. ಆ ಮಗು ಮುಂದಿನ ಕೋತಿಯಾಗಬೇಕು. ಮಕ್ಕಳಿಗೆ ತಮ್ಮಿಷ್ಟದ ಗೊಂಬೆಗಳನ್ನು ಆಯ್ಕೆ ಮಾಡಲು ತಿಳಿಸುವುದು. ಮಗು ಆಯ್ಕೆ ಮಾಡಿದ ಗೊಂಬೆಯ ಬಗ್ಗೆ ಪ್ರಶ್ನೆಗಳನ್ನು ಕೇಳುವುದು. ನೀವು ಈ ಗೊಂಬೆಯನ್ನು ಏಕೆ ಆರಿಸಿದ್ದೀರಿ? ನೀವು ಎಂದಾದರೂ ಈ ಗೊಂಬೆಯೊಂದಿಗೆ ಆಟ ಆಡಿದ್ದೀರಾ? ನೀವು ಗೊಂಬೆಯನ್ನು ಇಷ್ಟಪಡುತ್ತೀರಾ? ನೀವು ಗೊಂಬೆಯನ್ನು ಏಕೆ ಇಷ್ಟಪಡುತ್ತೀರಿ? ನೀವು ಗೊಂಬೆಯನ್ನು ಏಕೆ ಇಷ್ಟಪಡುವುದಿಲ್ಲ? ಈ ರೀತಿ ಪ್ರಶ್ನಿಸುವಾಗ ಒಂದು ಮಗು ಉತ್ತರಿಸುವಾಗ ಇತರ ಮಕ್ಕಳು ಅವರ ಮಾತನ್ನು ಆಲಿಸಬೇಕಾಗಿ ತಿಳಿಸುವುದು. ಅವಧಿ 2, ನನ್ನ ಸಮಯ. ಮಕ್ಕಳು ತಾವು ನಿರ್ವಹಿಸಲಿಚ್ಛಿಸಿದ ಕಲಿಕಾ ಮೂಲೆಗಳಿಗೆ ಸಾಗಿ ಚಟುವಟಿಕೆಗಳನ್ನು ನಿರ್ವಹಿಸುವುದು. ಶಿಕ್ಷಕರು ಅನುಪಾಲನಾ ಸೂಚಿಯಂತೆ ಕಾರ್ಯ ನಿರ್ವಹಿಸುವುದು. ಅವಧಿ 3, ಬುನಾದಿ ಸಂಖ್ಯಾಜ್ಞಾನ.
ನಾನಿಲ್ಲಿ ಏನ್ ತಂದಿದ್ದೀನಿ ನೋಡ್ರಿ? ಈರುಳ್ಳಿ. ಇದು ಏನು? ಇದು ಏನು? ಪುದೀನ ಸೊಪ್ಪು. ಇವೇನು? ಬೆಳ್ಳುಳ್ಳಿ. ಈಗ ನಾನು ನಿಮ್ಮ ಯಾರಿಗಾದ್ರೂ ಈ ಕಣ್ಣಿಗೆ ಪಟ್ಟಿ ಕಟ್ತೀನಿ. ಈಗ ಇವಳ ಮೂಗಿಗೆ ಈ ಕಡೆ ಸರ್ ಹಿಂಗೊಳ್ಳಿ. ಈಗ ನಾನು ಇವಳ ಮೂಗಿನ ವಾಸನೆ ಹಿಡಿತೀನಿ, ಅದು ಯಾವುದು ಅಂತ ಇವಳು ಗುರುತಿಸ್ತಾಳೆ. ಹಾ, ವೆರಿ ಗುಡ್, ಕರೆಕ್ಟ್ ಆಗಿ ಹೇಳಿದ್ಯಲ್ಲ. ಎಸ್, ನೆಕ್ಸ್ಟ್ ಮತ್ತೆ ಯಾರು ಬರ್ತೀರಾ ಈಗ? ಹಾ, ಬಾ.
ಈಗ ಎಸ್, ಯಾವ್ದ್ರ ವಾಸನೆ ಇದು?
ಅವಧಿ 4, ಸೃಜನಶೀಲ ಕಲೆ. ಮಕ್ಕಳು ಸಮುದಾಯದ ಸಹಾಯಕರಂತೆ ಮೂಕಾಭಿನಯ ಮಾಡುವುದು. ಉಳಿದ ಮಕ್ಕಳು ಅವರು ಯಾರೆಂದು ಊಹಿಸಿ ಹೇಳುವುದು. ಅವಧಿ 5, ಬುನಾದಿ ಅಕ್ಷರ ಜ್ಞಾನ. ಪ್ಲ್ಯಾನಲ್ ಬೋರ್ಡ್ ಮೇಲೆ ವಾರಕ್ಕೊಮ್ಮೆ ಸಸ್ಯ, ಪ್ರಾಣಿ, ಮೃಗಾಲಯದ ಚಿತ್ರ ಮತ್ತು ಹಬ್ಬ ಆಚರಿಸುವ ವಿವಿಧ ಚಿತ್ರಗಳನ್ನು ಅಂಟಿಸಿ ಮಕ್ಕಳು ಅದನ್ನು ನೋಡಿ ಅದರ ಬಗ್ಗೆ ಮಾತನಾಡಲು ಪ್ರೋತ್ಸಾಹಿಸುವುದು. ಮಕ್ಕಳು ಹಳೆಯ ನಿಯತಕಾಲಿಕೆಗಳಿಂದ ಹಾಗೂ ಕತೆ ಪುಸ್ತಕಗಳಿಂದ ಮೂರ್ನಾಲ್ಕು ಅಕ್ಷರಗಳ ಪದಗಳನ್ನು ಕತ್ತರಿಸಿ ಒಂದು ಪೆಟ್ಟಿಗೆಯಲ್ಲಿ ಸಂಗ್ರಹಿಸುವುದು. ನಂತರ ಅವುಗಳನ್ನು ಕಾಗದದ ಮೇಲೆ ಅಂಟಿಸಿ ಪ್ರತಿ ಪದಕ್ಕೂ ಚಿತ್ರ ಬಿಡಿಸಲು ಪ್ರಯತ್ನಿಸುವುದು. ಕನ್ನಡ ಅಭ್ಯಾಸ ಪುಸ್ತಕದ ಪುಟ ಸಂಖ್ಯೆ 7ರಲ್ಲಿನ ಅಭ್ಯಾಸ ಹಾಳೆ EC 7ರಲ್ಲಿನ ಮಗುವಿನ ಕಲ್ಪನೆಯಲ್ಲಿರುವ ಗಾಳಿಪಟದ ಚಿತ್ರವನ್ನು ಬಿಡಿಸಲು ಮಕ್ಕಳಿಗೆ ಸೂಚನೆ ನೀಡುವುದು. ಅವಧಿ 6, ಹೊರಾಂಗಣ ಆಟ. ಕಣ್ಣನ್ನು ಮುಚ್ಚಿ ಬೆನ್ನನ್ನು ನೇರ ಮಾಡಿ ವಜ್ರಾಸನದಲ್ಲಿ ಕುಳಿತುಕೊಳ್ಳಲು ತಿಳಿಸುವುದು. ಎರಡೂ ಕೈಗಳನ್ನು ಸರಳ ಮುದ್ರೆಯನ್ನು ಬಳಸಿ ತೊಡೆಯ ಮೇಲೆ ಇರಿಸಿಕೊಳ್ಳಲು ಸೂಚಿಸುವುದು. ಅವಧಿ 7, ಕಥಾ ಸಮಯ. ಮುಖವಾಡಗಳನ್ನು ಬಳಸಿ ಕಥಾ ಸಮಯವನ್ನು ಮನೋರಂಜನಾತ್ಮಕವಾಗಿ ಸೃಜಿಸುವುದು. ಹಿರಿಯ ವಿದ್ಯಾರ್ಥಿಗಳನ್ನು ಬಳಸಿಕೊಂಡು ಪಾತ್ರಗಳನ್ನು ಅಭಿನಯಿಸಲು ಸಹಕರಿಸುವುದು. ಅವಧಿ 8, ಮತ್ತೆ ಸಿಗೋಣ. ಈ ದಿನ ನಿರ್ವಹಿಸಿದ ಚಟುವಟಿಕೆಗಳನ್ನು ಪುನರಾವರ್ತಿಸುವುದು. ಮಕ್ಕಳು ನಿರ್ವಹಿಸಿದ ಎಲ್ಲ ಚಟುವಟಿಕೆಗಳನ್ನು ಪೋಷಕರೊಂದಿಗೆ ಮತ್ತು ಕುಟುಂಬದ ಸದಸ್ಯರೊಂದಿಗೆ ಹಂಚಿಕೊಳ್ಳಲು ಪ್ರೋತ್ಸಾಹಿಸುವುದು.